Hi friends, welcome back to RG Tailoring class. Friends, ನಾನು ಅವತ್ತು ಮ್ಯಾರೇಜ್ ಬ್ಲೌಸ್ ಬಂದಿದೆ ಸ್ಟಿಚ್ ಮಾಡೋದಕ್ಕೆ ಅಂತ ಹೇಳಿದ್ನಲ್ಲ, ಅದು ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿ ಬ್ಲೌಸು ಬಂದಿತ್ತು. ನಾವಿನ್ನು ಸ್ಟಿಚ್ ಮಾಡಬೇಕು. ಅದಕ್ಕೂ ಮುಂಚೆ ನಿಮಗೆ ಈ ಹ್ಯಾಂಡ್ ಎಂಬ್ರಾಯ್ಡ್ರಿ ಹೇಗಾಗಿದೆ ಅಂತ ಹೇಳಿ ತೋರಿಸ್ಬೇಕಿತ್ತು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಹೇಗಾಗಿದೆ ಎಂಬ್ರಾಯ್ಡ್ರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿ. ಹಾಗೆಯೇ ಇನ್ನೇನಾದರೂ ಇದಕ್ಕೆ ಸ್ಪೆಷಲಾಗಿ ಮಾಡ್ಬೋದಿತ್ತಾ, ಹ್ಯಾಂಡ್ ಎಂಬ್ರಾಯ್ಡ್ರಿ ಏನಾದರೂ ಕಮ್ಮಿ ಅನ್ನಿಸ್ತಿದ್ಯಾ ಅಂತ ಹೇಳ್ಬಿಟ್ಟು ಸಹಿತ ಕಮೆಂಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಈ ಬ್ಲೌಸ್ಗೆ ಕಾಂಬಿನೇಷನ್ ಇಲ್ಲ. ಇದು ಸ್ಯಾರಿನೂ ಇದೇ ಥರದ್ದು, ಬ್ಲೌಸು ಇದೇ ಥರದ್ದು. ಅದಕ್ಕೆ ಕಾಪರ್ ಹಾಕ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾವೇ ಹೇಳಿದ್ವಿ. ಹಾಗಾಗಿ ಕಾಪರ್ ಮಣಿಯಲ್ಲಿ ಡಿಸೈನ್ ಮಾಡಿಸಿದ್ದಾರೆ. ಅಂದರೆ ಸೇಮ್ ಸೇಮ್ ಬ್ಲೌಸು ಸೇಮು, ಸ್ಯಾರಿನೂ ಸೇಮು ಆದಾಗ ಡಿಸೈನ್ಸ್ ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಕಾಪರ್ ಆದರೆ ಇದಕ್ಕೆ ಅವಳು ವೇರ್ ಮಾಡೋ ನೆಕ್ಲೆಸ್ಸು ಇರುತ್ತವಲ್ಲ, ಅದೆಲ್ಲ ಅವಳಿಗೆ ಒಳ್ಳೆ ಮ್ಯಾಚ್ ಆಗ್ತಾ ಇತ್ತು. ಅದನ್ನೇ ತೊಗೊಂಡಿದ್ದಾಳೆ ಅವಳು. ನೋಡಿ, ಇದೇ ಥರದ ಜ್ಯುವೆಲರ್ಸ್ ಎಲ್ಲ ತೊಗೊಂಡಿದ್ದಾಳೆ. ಕಾಪರ್ ಕಲರೇ ಆ್ಯಂಟಿಕ್ ಪೀಸಲ್ಲಿ ತೊಗೊಂಡಿದ್ದಾಳೆ. ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ಇದು ಧಾರೆ ಸೀರೆ ಅಂತೆ. ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಇದು ರಿಸೆಪ್ಷನ್ ಸ್ಯಾರಿ, ರಿಸೆಪ್ಷನ್ನಿಂದಿದು. ಇದು ಅವಳು ಹೇಳಿರೋ ರೀತಿನೇ ಮಾಡಿದ್ದಾರೆ. ಟೋಟಲ್ ಎಷ್ಟಾಯಿತು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ, ಮತ್ತು ಯಾವ್ಯಾವ ಬ್ಲೌಸಿಗೆ ಎಷ್ಟೆಷ್ಟು ಕೊಟ್ಟಿದ್ದಾಳೆ ಅಂತಲೂ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇದು ಸ್ಯಾರಿನೂ ಸೇಮ್ ಕಲರು, ಬ್ಲೌಸು ಸೇಮ್ ಕಲರು. ಇದು ಟ್ಯಾಗ್ ಮಾಡೋದಕ್ಕೆ ಹಾಗೆ ಈ ರೀತಿ ವರ್ಕ್ ಮಾಡಿದ್ದಾರೆ. ನಿಮ್ಮೂರಲ್ಲೆಲ್ಲ ಎಷ್ಟು ತಗೊಳ್ತಾರೆ ಈ ವರ್ಕಿಗೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದರೆ ನೀವು ಎಷ್ಟು ತಗೊಳ್ತೀರಾ ಈ ವರ್ಕಿಗೆ ಅಂತ ಹೇಳ್ಬಿಟ್ಟು ಸಹಿತ ನನಗೆ ಕಮೆಂಟ್ ಮಾಡಿ. ಇದು ಫ್ರಂಟಿಗೆ ಬರುತ್ತೆ ನೋಡಿ. ಇದು ಸ್ಲೀವು, ಸ್ಲೀವು ಸಹಿತ ಚೆನ್ನಾಗಾಗಿದೆ. ಇನ್ನೂ ಏನಾದರೂ ಫ್ರೆಂಡ್ಸ್ ನೋಡಿ, ಇದು ಸ್ಲೀವ್ಗೆ, ಸ್ಲೀವ್ ಸಹಿತ ಚೆನ್ನಾಗಾಗಿದೆ ಅಂತ ಅಂದ್ಕೊಳ್ತೀನಿ. ನನಗೇನೋ ಬ್ಲೌಸಲ್ಲಿ ಇನ್ನೂ ಒಂಚೂರು ಗ್ರ್ಯಾಂಡಾಗಿದ್ದರೆ ಚೆನ್ನಾಗಿ ಅನ್ನಿಸ್ತಿತ್ತೇನೋ ಅಂತ ಅನ್ನಿಸ್ತಾ ಇದೆ. ನಿಮಗೆ ಹೇಗೆ ಅನಿಸ್ತಿದೆ ಅಂತ ನಂಗೆ ಕಮೆಂಟ್ ಮಾಡಿ. ಇದು ರಿಸೆಪ್ಷನಿಗೆ ಹಾಕ್ಕೊಳ್ತಾಳಂತೆ ನೈಟಿಗೆ. ನೋಡಿ, ನೀವೇನಾದರೂ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡ್ತಿದ್ದೀರಾ ಅಂತಂದರೆ ಈ ಡಿಸೈನ್ಗೆಲ್ಲ ಎಷ್ಟು ತಗೊಳ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಬೆಸ್ಟಾ, ಮಿಷನ್ ಎಂಬ್ರಾಯ್ಡ್ರಿ ಬೆಸ್ಟಾ ಅನ್ನೋದು ಸಹಿತ ನನಗೆ ಹೇಳಿ. ನೋಡಿ, ಇದು ಇನ್ನೊಂದು ಸೀರೆ. ಇದಕ್ಕೆ ಸ್ಲೀವ್ಗೆ ಈ ರೀತಿ ಹಾಕ್ಸಿದ್ದಾಳೆ. ಇದು ಅಷ್ಟೇ, ಸ್ಯಾರಿನೂ ಸೇಮ್ ಮೆರೂನೇ, ಬ್ಲೌಸು ಮೆರೂನೇ ಬಂದಿರೋದ್ರಿಂದ ನಾವು ಹೇಳಿದ್ವಿ ಈ ಥರ ವೈಟು ಮಣಿಯಲ್ಲಿ ಮತ್ತು ಕಾಪರ್ ಕಲರ್ ಮಣಿಯಲ್ಲಿ ಮಾಡಿದ್ರೆ ಸ್ವಲ್ಪನಾದರೂ ಎದ್ದು ಕಾಣುತ್ತೆ ಅಂತ ಹೇಳ್ಬಿಟ್ಟು ಅವಳು ಅದೇ ರೀತಿಯೇ ಹಾಕ್ಸಿದ್ದಾಳೆ. ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಎಲ್ಲ ಬ್ಲೌಸಿಗೂ ಬಾರ್ಡರ್ ತೆಗಿಲೇಬೇಕು, ಬಾರ್ಡರ್ ಇಡೋದಕ್ಕೆ ಬರೋದಿಲ್ಲ. ಈ ಬ್ಲೌಸು ಅಷ್ಟೇ, ಅವಳು ಯಾವ ರೀತಿ ಹೇಳಿದಾಳೋ ಅದೇ ರೀತಿ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಬ್ಲೌಸಿಗೆ ಎಷ್ಟು ತೊಗೊಂಡ್ರು ಅಂತಂದರೆ 2.5 ಮತ್ತು 2 ಈ ರೀತಿ ತಗೊಂಡಿದ್ದಾರೆ. ಟೋಟಲ್ ಅವಳು 5 ಬ್ಲೌಸಿಂದ ಎಷ್ಟು ಕೊಟ್ಟಿದ್ದಾಳೆ ಅಂತೇಳ್ಬಿಟ್ಟು ನಾನು ಹೇಳ್ತೀನಿ, ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ನಿಮ್ಮೂರಲ್ಲಿ ನೀವು ಹ್ಯಾಂಡ್ ಎಂಬ್ರಾಯ್ಡ್ರಿ ನೀವೇನಾದರೂ ಮಾಡಿಸಿದ್ದೀರಾ ಅಂದರೆ ಎಷ್ಟು ಕೊಟ್ಟಿದ್ದೀರಾ ಅಂತೇಳ್ಬಿಟ್ಟು ನನಗೆ ಹೇಳಿ. ಚೆನ್ನಾಗಾಗಿದೆಯಾ ನೋಡಿ, ಈ ಡಿಸೈನ್ ಇನ್ನೂ ಸೂಪರಾಗಿದೆ.
ನೋಡಿ, ಈ ಡಿಸೈನು ಇದೆಲ್ಲ ಸ್ಟಿಚ್ ಆದಮೇಲೂ ಸಹಿತ ನಾನು ಇನ್ನೊಂದು ವೀಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ನೋಡಿ, ಇದು ಸಹಿತ ಅವಳು ಯಾವ್ಯಾವ ಥರ ಹೇಳಿದ್ಲೋ ಅದೇ ರೀತಿ ಹಾಕ್ಕೊಟ್ಟಿದ್ದಾರೆ. ಇದು ಕಟ್ ವರ್ಕ್ ಡಿಸೈನಲ್ಲಿ ಮಾಡಿದ್ದಾರೆ. ಇದು ಸ್ಟಿಚ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಸ್ಟಿಚ್ ಆದಮೇಲೆ ನಾನು ವಿಡಿಯೋ ಹಾಕ್ತೀನಿ. ಇದು ಗ್ರೀನ್ ಕಲರ್ ಸ್ಯಾರಿ. ಇದು ಒಂದೇ ಕಾಂಟ್ರಾಸ್ಟ್ ಅಂತ ತಗೊಂಡಿದ್ದವಳು. ಗ್ರೀನ್ ಕಲರ್ ಸ್ಯಾರಿ ಈ ರೀತಿ ವರ್ಕ್ ಮಾಡಿಸಿದ್ದಾಳೆ. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿದೆ. ಚೆನ್ನಾಗಿದೆಯಾ? ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ. ಸ್ಟಿಚ್ ಆಗಬೇಕಾದ್ರೆ, ಸ್ಟಿಚ್ ಆದಮೇಲೆ ನಾನು ಯಾವ ರೀತಿ ಆಗಿದೆ ವರ್ಕು ಅಂತ ಹೇಳಿ ಫೋಟೋ ಹಾಕ್ತೀನಿ. ಇದು ನೋಡಿ, ಇದು ಸ್ಯಾರಿ ಬಂದ್ಬಿಟ್ಟು ಗ್ರೀನು, ಬ್ಲೌಸ್ ಬಂದ್ಬಿಟ್ಟು ಬ್ಲೂ ಬಂದಿದೆ. ಇದು ಸಹಿತ ಅಷ್ಟೇ, ಇದು ಸಹಿತ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ನನಗೆ ವರ್ಕೆಲ್ಲ ಸ್ವಲ್ಪ ದೂರ ದೂರ ಅನ್ನಿಸ್ತು, ಸ್ವಲ್ಪ ಹತ್ತಿರ ಬರಬೇಕಿತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ಅಂತ ಅನ್ನಿಸ್ತಿತ್ತು. ನಿಮಗೇನು ಅನ್ನಿಸ್ತಿದೆ ಅಂತೇಳಿ ಹೇಳಿ. ನೋಡಿ ಫ್ರೆಂಡ್ಸ್, ಎಲ್ಲ ವರ್ಕು ಚೆನ್ನಾಗಿದೆಯಾ ನೋಡಿ. ಇದು ಸ್ಟಿಚ್ಚು ಅಂದರೆ ಮದುವೆ ಇರೋದು 2ನೇ ತಾರೀಕು, ಸ್ಟಿಚ್ ಮಾಡಬೇಕು ನಾಳೆ. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ. ಫ್ರೆಂಡ್ಸ್, ಇವೆಲ್ಲ ಡಿಸೈನು ಹೇಗೆ ಅನ್ನಿಸ್ತು, ಇನ್ನೂ ಏನಾದರೂ ಇದಕ್ಕೆ ವರ್ಕು ಬಾಕಿ ಇತ್ತಾ, ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸ್ಟಿಚ್ ಆದಮೇಲೆ ಈ ಬ್ಲೌಸ್ಗಳನ್ನೆಲ್ಲ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.